ಮೂರು ದಿನಗಳ ಕಾಲ ಹೇಳಿಕೆಯನ್ನ ನೀಡಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಏನೇನು ಹೇಳಿಕೆಯನ್ನ ಕೊಟ್ಟಿದ್ದಾನೆ ಅಂತ ನಾವೆಲ್ಲರೂ ಕೂಡ ದಿನನಿತ್ಯ ನೋಡ್ತಾ ಇದ್ವಿ.
ಹ್ಮ್ ನೋಡ್ತಾ
ಕಣ್ಣೀರ್ ಹಾಕಿದ್ದಾನೆ, ಆ ತರ ಹೇಳಿದ್ದಾನೆ, ಈ ತರ ಹೇಳಿದ್ದಾನೆ ಅಂತ.
ಹ್ಮ್ ಹೇಳಿದ.
ಬಿ ಗ್ಯಾಂಗ್ ನ ಕೆಲವರ ಹೆಸರು ಹೇಳಿದ್ದಾನಂತೆ ಚಿನ್ನಯ್ಯ. ಹಾಗಾದ್ರೆ ಯಾರ್ಯಾರ ಹೆಸರು ಹೇಳಿದ್ದಾನೆ, ಯಾವ್ಯಾವ ಕಾರಣಕ್ಕೆ ಹೇಳಿದ್ದಾನೆ ಎನ್ನುವಂಥದ್ದು ಕೂಡ ಇಲ್ಲಿ ನೋಡ್ಬೇಕಾಗತ್ತೆ. ಈ ಹಿಂದೆ ಡಿ ಗ್ಯಾಂಗಿನ ಹೆಸರನ್ನು ಕೂಡ ಹೇಳಿದ್ದಾರೆ, ಉದಯ್ ಜೈನ್ ಅವರ ಹೆಸರನ್ನು ಹೇಳಿದ್ದಾನೆ.
ಹ್ಮ್
ಉದಯ್ ಜೈನ್ ಏನ್ ಮಾಡ್ತಿದ್ದಾನೆ, ಆತನ ಮೇಲೆ ಏನೇನು ಆರೋಪ ಮಾಡಿದ್ದಾನೆ ಅಂತ ಹೇಳ್ಕೊಂಡು ನಾವು ಆ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಇಟ್ಟಿದ್ವಿ. ಪಾರ್ಟ್ ಒನ್ ಇಂದ, ಡೇ ಒನ್ ಇಂದ, ಮಾಸ್ಕ್ ಮ್ಯಾನ್ ಯಾವಾಗಿಂದ ಬಂದ ಅವಾಗಿಂದನೂ ಇಲ್ಲಿ ತನಕ, ಈ ಡೇಟ್ ತನಕ, ಈ ಕ್ಷಣ ತನಕ ನಿಮಗೆ ತೋರಿಸ್ತಾ ಇದ್ವಿ.
ಹ್ಮ್
ಸೊ ಚಿನ್ನಯ್ಯನ ಹೇಳಿಕೆ ಆಧರಿಸಿ ಎಸ್ ಐ ಟಿ ತನಿಖೆ ಚುರುಕುಗೊಳಿಸಿದೆ. ಬುರುಡೆ ಗ್ಯಾಂಗ್ ಸದಸ್ಯರನ್ನ ಪಡೆದು ವಿಚಾರಣೆಯನ್ನ ನಡೆಸಲಾಗುತ್ತೆ. ಇದೇ ಕಾರಣಕ್ಕೆ ಬುರುಡೆ ಗ್ಯಾಂಗ್ಗೆ ಈಗ ಡವ ಡವ ಶುರುವಾಗಿದೆ. ಇಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ ವೀಕ್ಷಕರೇ. ಈಗ ಬಿಜೆಪಿಯವರು ಇರ್ಬೋದು ಅಥವಾ Dharmasthala ಸಂಬಂಧಪಟ್ಟವರು ಇರ್ಬೋದು, ಎಸ್ ಐ ಟಿ ತನಿಖೆ ಇನ್ನೇನು ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಯಾಕೆ ಎಸ್ ಐ ಟಿ ತನಿಖೆ ಮಾಡಬೇಕು ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ಅದಾದ ಕೂಡಲೇ ಏನಾಯ್ತು, ಈ ಬುರುಡೆ ಗ್ಯಾಂಗ್ ಈತನನ್ನ ಒದ್ದು ಒಳಗಡೆ ಕರ್ಕೊಂಡು ಹೋದ್ರಲ್ಲ ಚಿನ್ನಯ್ಯನ, ಆ ಸಂದರ್ಭದಲ್ಲಿ ಹಾ ಷಡ್ಯಂತ್ರ, ಅವ್ನ್ ಕರ್ಕೊಂಡು ಹೋಗಿದ್ದು ಒಳ್ಳೆ ಆಯ್ತು, ಇವ್ರನ್ನೆಲ್ಲ ವಿಚಾರಣೆ ಕರ್ಸಿದ್ರಲ್ಲ ಕರೆಕ್ಟ್, ಎಸ್ ಐ ಟಿ ತನಿಖೆ ಮಾಡಿದ್ದು ಕರೆಕ್ಟ್ ಆಯ್ತು, ಹಾ ಸತ್ಯಾಸತ್ಯತೆ ಹೊರಗಡೆ ಬರಬೇಕು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಏನ್ ರಾಜಕೀಯ ಮಾಡಕ್ಕೆ ಒಂದು ನೆಪ ಸಿಗ್ಬೇಕಷ್ಟೆ.
ಅದಾದ ಕೂಡಲೇ ಇದೆಲ್ಲವೂ ಸಿಕ್ಕಂತ ಸಂದರ್ಭದಲ್ಲಿ ಇವಾಗ ಎಸ್ ಐ ಟಿ ತನಿಖೆ ಯಾಕೆ, ಸುಖ ಸುಮ್ಮನೆ ಸರ್ಕಾರದ ಟ್ಯಾಕ್ಸ್ ದುಡ್ಡು ವೇಸ್ಟ್ ಮಾಡ್ತಾರೆ ಅಂತ.
ಹ್ಮ್
ಆಗೋಗ್ಲಿ ರೀ, ನೀವು ಯಾವ್ಯಾವ್ದೋ ಟ್ಯಾಕ್ಸ್ ದುಡ್ಡನ್ನ ಯಾವ್ಯಾವ್ದಕ್ಕೂ ಖರ್ಚು ಮಾಡ್ತೀರಾ. ಇವತ್ತು ಹಾಕಿದ್ದ ಟಾರ್ ರೋಡು ನಾಳೆ ಮಧ್ಯಾಹ್ನದೊಳಗೆ ಕಿತ್ತೋಗ್ಬಿಡುತ್ತೆ.
ಹ್ಮ್
ಆ ಟ್ಯಾಕ್ಸ್ ದುಡ್ಡು ಹಾಕ್ತಿರಲ್ಲ, ತನಿಖೆ ಆಗ್ಲಿ, ಜನರಿಗೆ ಗೊಂದಲ ಇದೆ ಅಲ್ವಾ? ಈಗ ಬಿಜೆಪಿಯವರು ಅಥವಾ ಸರ್ಕಾರದವರು ಒಂದಿಷ್ಟು ಜನ ಮಂತ್ರಿಗಳು ಹೇಳ್ತಾ ಇರುವಂತದ್ದು ಬೆಳ್ತಂಗಡಿ ಸ್ಟೇಷನ್ಗೆ ವಹಿಸ್ಕೊಡ್ಬಿಟ್ಟಿಯಪ್ಪ. ಬೆಳ್ತಂಗಡಿ ಪೊಲೀಸವ್ರ ಮೇಲೆ ಆರೋಪ ಕೇಳಿ ಬಂದಿದ್ದಲ್ವಾ, ಅವ್ರ ಮೇಲೆ ಆರೋಪ ಕೇಳಿ ಬಂದಿದ್ದು.
ಹ್ಮ್
ಅವರೇ ಸರಿ ಸರಿಯಾದಂತ ತನಿಖೆ ನಡೆಸಿದ್ರೆ ಇಷ್ಟೊತ್ತಿಗೆ ಸೌಜನ್ಯ ಕೇಸಾಗ ಏನೋ ಒಂಥರ ಆಗ್ಬಿಡ್ತಿತ್ತು, ನ್ಯಾಯ ಸಿಗ್ತಾ ಇತ್ತು. ಅದ್ ಸಿಗದ ಕಾರಣ ಏನು? ಸರಿಯಾದ ತನಿಖೆ ಆಗ್ಲಿಲ್ಲ. ಮತ್ತೆ ಅವ್ರ ಹತ್ರ ತನಿಖೆ ಮಾಡಿ ಅಂತ ಹೇಳಿದ್ರೆ ಬೇಲಿಯೇ ಎದ್ದು ಹೊಲ ಮೇಯ್ದಂತೆ, ಅದಕ್ಕೋಸ್ಕರ ಬೇಡ ಅಂತ ಹೇಳ್ಬಿಟ್ಟು ಎಸ್ ಐ ಟಿ ತನಿಖೆ ಶುರು ಮಾಡ್ಕೊಂಡಿದ್ದು.
ಹ್ಮ್
ಹಾಗಾದ್ರೆ ಎಸ್ ಐ ಟಿ ತನಿಖೆ ಈಗ ನಡೀತಾ ಇರುವಂತ ಸಂದರ್ಭದಲ್ಲಿ ಬೇರೆ ಬೇರೆ ಚಾನೆಲ್ಗಳಲ್ಲಿರ್ಬೋದು, ಬೇರೆ ಬೇರೆ ಯೂಟ್ಯೂಬ್ಗಳಿರ್ಬೋದು, ಒಂದೊಂದು ಹೇಳಿಕೆಗಳನ್ನ ಕೊಡ್ತಾ ಹೋಗ್ತಾರೆ, ಬಂದು ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಸತ್ಯನಾ? ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಲ್ಲ, ನೈಂಟಿ ನೈನ್ ಪರ್ಸೆಂಟ್ ಪಾಯಿಂಟ್ ಒಂದು ಬಿಟ್ಟಿರ್ತಾರೆ, ಇರಬಹುದು ಅಂತೆ ಕಂತೆ ಶಂಕೆ.
ಇರಬಹುದು. ಹ್ಮ್
ಯಾಕಂತ ಹೇಳಿದ್ರೆ ಎಸ್ ಐ ಟಿ ರಿಪೋರ್ಟ್ ಕೊಟ್ಟಂತ ಸಂದರ್ಭದಲ್ಲಿ, ಮಾಧ್ಯಮ ಪ್ರಕಟಣೆ ಹೊರಡಿಸೋಂಥ ಸಂದರ್ಭದಲ್ಲಿ, ಸುದ್ದಿಗೋಷ್ಠಿ ನಡೆಸೋ ಸಂದರ್ಭದಲ್ಲಿ ಅಲ್ಲವೂ ಕೂಡ ಅಂತೆ ಕಂತೆ ಎಲ್ಲವೂ ಕೂಡ ಒಂದು ಪೊಲೀಸ್ ಸ್ಟಾಪ್ ಸಿಗುತ್ತೆ.
ಹ್ಮ್
ಬಿಜೆಪಿಯವರು ಏನ್ ಮಾಡಿದ್ರು, ನಿಯೋಗ ಕರ್ಕೊಂಡು ಕೇಂದ್ರ ಸರ್ಕಾರಕ್ಕೆ ಹೋಗಿದ್ರು ಮನವಿ ಮಾಡುವಂತ ನಿಟ್ಟಿನಲ್ಲಿ.
ಹ್ಮ್ ಹೌದು,
ಎಲ್ಲಿ ಬಿಜೆಪಿ ಸರ್ಕಾರನಿದೆ, ಅಮಿತ್ ಶಾ ಗೃಹ ಸಚಿವರನ್ನು ಭೇಟಿಯಾಗಿದ್ರು.
ಅಮಿತ್ ಶಾ ಭೇಟಿಯಾಗಿದ್ರು. ಹ್ಮ್
ಎನ್ ಐ ತನಿಖೆ ಆಗ್ಬೇಕು, ಯಾಕಂತ ಹೇಳಿದ್ರೆ ಇವರಿಗೆಲ್ಲ ಆ ಹಣವನ್ನ ಸಪ್ಲೈ ಮಾಡ್ತಾ ಇರುವಂತದ್ದು ಬೇರೆ ದೇಶ, ಬೇರೆ ರಾಜ್ಯ, ಅದಕ್ಕೋಸ್ಕರ ಆಗ್ಲೇಬೇಕು, ಎಸ್ ಐ ಟಿ ವ್ಯಾಪ್ತಿಗೆ ಇದೆಲ್ಲ ಬರೋಲ್ಲ ಅಂತ.
ಹ್ಮ್ ಹ್ಮ್
ಹಾಗಾದ್ರೆ ಏನ್ ಕತೆ ಮುಂದೆ ಎನ್ನುವಂತ ಪ್ರಶ್ನೆ. ಈ ರಿಪೋರ್ಟಿಗೆ ಅನುಗುಣವಾಗಿ ಎನ್ ಐ ತನಿಖೆ ನಡೆಸ್ತಾರಾ? ಒಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ. ಜೊತೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿಚಾರದಲ್ಲಿ ಏನೇನಾಗ್ತಿದೆ, ಇಂದು ವಿಚಾರಣೆಗೆ ಹಾಜರಾಗ್ತಾರಾ ಮಹೇಶ್ ಶೆಟ್ಟಿ ತಿಮರೋಡಿ ಅವರು?
ಹ್ಮ್
ವಿಚಾರಣೆಗೆ ಹಾಜರಾಗಲು ತಿಮರೋಡಿ ಅವರಿಗೆ ಮೂರ್ ಮೂರ್ ನೋಟಿಸ್ ಅನ್ನ ಕೊಟ್ಟಿದ್ರಂತೆ.
ಹ್ಮ್ ನೋಡಿ,
ಇವತ್ತು ತಿಮರೋಡಿ ವಿಚಾರಣೆಗೆ ಹಾಜರಾಗ್ಲೇಬೇಕು.
ಎಸ್, ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿರುವ ತಿಮರೋಡಿ ಅವರು, ಹಾಗಾಗಿ ಇಂದು ವಿಚಾರಣೆಗೆ ಹಾಜರಾಗ್ತಾರಾ ತಿಮರೋಡಿ ಅನ್ನುವಂಥ ಪ್ರಶ್ನೆ ಇದೆ. ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ತಿಮರೋಡಿ ಅವರಿಗೆ ಈಗಾಗಲೇ ಮೂರು ನೋಟಿಸ್ ಕೊಡಲಾಗಿದೆ. ಇವತ್ತು ತಿಮರೋಡಿ ವಿಚಾರಣೆಗೆ ಹಾಜರಾಗಲೇಬೇಕು, ಡೆಡ್ಲೈನ್ ಇವತ್ತು. ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರು ತಿಮರೋಡಿ, ವಿಚಾರಣೆ ಬಂದ್ರೂ ಬಾರದೆ ಹೋದ್ರು ಲಾಕ್ ಆಗ್ತಾರೆ ಅನ್ನುವಂತ ಪ್ರಶ್ನೆ ಇದೆ. ನಾಳೆ ಕೋರ್ಟ್ನಲ್ಲಿ ತಿಮರೋಡಿ ಅರ್ಜಿ ವಿಚಾರಣೆ ಇದೆ. ಇವತ್ತು ವಿಚಾರಣೆಗೆ ಬಂದ್ರು ಅಥವಾ ಬಾರದೆ ಹೋದ್ರೂ ಕೂಡ ಬಹುಶಃ ಲಾಕ್ ಆಗಬಹುದು ಅನ್ನುವಂತ ಪ್ರಶ್ನೆ ಇದೆ. ಎಂದು ವಿಚಾರಣೆಗೆ ಹಾಜರಾಗ್ತಾರಾ ತಿಮರೋಡಿ ಅನ್ನುವಂತ ಪ್ರಶ್ನೆ ಇದೆ. ಯಾಕೆ ಅಂತಂದ್ರೆ ಈಗಾಗಲೇ ಬಹುಶಃ ಈ ಒಂದು ಮೂರ್ ನೋಟಿಸ್ ಏನ್ ಇವಾಗ ಹೇಳ್ತಾ ಇದ್ದಾರೋ ಇದು ಈ ಶಸ್ತ್ರಾಸ್ತ್ರಗಳೇನ್ ಸಿಕ್ಕಿತೋ ಈ ಒಂದು ವಿಚಾರದಲ್ಲಿ ಅನ್ಸುತ್ತೆ ಅವ್ರಿಗೆ.
ಹ್ಮ್
ಎರಡರಿಂದ ಮೂರ್ ಸಲ ಅವ್ರಿಗೆ ನೋಟಿಸ್ ಹೋಗಿತ್ತು, ಆದ್ರೆ ಅವ್ರು ಏನು ಸ್ಪಂದಿಸಿದ್ದ, ಸೊ ಕರೆಕ್ಟ್ ಆಗಿ ರೆಸ್ಪಾನ್ಸ್ ಮಾಡಿಲ್ಲ.
ಎಸ್, ಖಂಡಿತ. ಯಾಕಂತ ಹೇಳಿದ್ರೆ
ಆಮೇಲೆ ನೋಡಿದ್ರೆ ಮನೆಯಲ್ಲೂ ಕೂಡ ಇಲ್ಲ, ಅವರು ಎಸ್ಕೇಪ್ ಆಗಿದ್ದಾರೆ ಅನ್ನುವಂಥ ಸುದ್ದಿ ಹರಿದಾಡ್ತಾ ಇದೆ.
ಹ್ಮ್
ಹಾಗಾಗಿ ನೋಡಿ, ಬಂದ್ರು ಅಷ್ಟೇ ಬಂದಿಲ್ಲ ಅಂದ್ರು ಅಷ್ಟೇ ಎಲ್ಲೋ ಒಂದ್ ರೀತಿ ಲಾಕ್ ಆಗ್ತಾರಾ ಅನ್ನುವಂಥ ಪ್ರಶ್ನೆ ಇದೆ.
ಎಸ್ ಯಾಕಂತ ಹೇಳಿದ್ರೆ ಒಂದು ಕುತೂಹಲ ಇರ್ತಾ ಇರುವಂತದ್ದು, ಇವರು ಜಾಮೀನಿಗೆ ಅಪ್ಲಿಕೇಶನ್ ಹಾಕಿದ್ದಾರೆ, ಆದ್ರೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಪೊಲೀಸವರು ನೋಟಿಸ್ ಕೊಟ್ಟಂತ ಸಂದರ್ಭದಲ್ಲಿ ತನಿಖೆಗೆ ಸಹಕರಿಸಬೇಕಾಗತ್ತೆ, ಇವ್ರ ಮೇಲೆ ಮೂವತ್ತೆರಡು ಕೇಸ್ ಇದೆ, ಆ ಕಾರಣಕ್ಕೋಸ್ಕರ ನಾವು ಗಡಿಪಾರು ಮಾಡ್ತೀವಿ ಅಂತ ಹೇಳಿದ್ರು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ.
ಏನಾಗ್ಬೋದು ಅಂತ ಲಾಕ್ ಆಗ್ತಾರಾ? ಹ್ಮ್ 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 ಹ್ಮ್
ಒಂದ್ ಇನ್ನೂ ಕೂಡ ಅರ್ಥ ಆಗ್ತಿಲ್ಲ, ನಮ್ಮ ರಾಜ್ಯದ ಮಂತ್ರಿಗಳ ಮೇಲೆ ಎಷ್ಟೆಷ್ಟು ಕೇಸ್ ಇದೆ ಗೊತ್ತಾ?
ಹ್ಮ್
ಹಾಗಾದ್ರೆ ಮಂತ್ರಿಗಳ ಮೇಲೆ ಕೇಸ್ ಇದೆ, ಇವ್ರ ಮೇಲೆ ಮೂವತ್ತೆರಡು ಕೇಸ್ ಇದ್ರೆ ಪ್ರೆಸೆಂಟ್ ಸಿಚುವೇಶನ್ ನಲ್ಲಿ ಇರುವಂತ ಮಂತ್ರಿಗಳ ಮೇಲೆ ಎಷ್ಟೆಷ್ಟೋ ಕೇಸ್ ಇದೆ, ಅವ್ರನ್ನ ಯಾವತ್ತೂ ಗಡಿಪಾರು ಮಾಡಿ ಬಿಸಾಕ್ಬೇಕಿತ್ತು.
ಹ್ಮ್ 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 ಅಯ್ಯೋ, ಅದೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಬಿಡಿ.
ಆದ್ರೆ ನಮ್ ಜನಗಳು ಓಟ್ ಹಾಕಿ ಜನರು ಅವ್ರನ್ನ ದೇವರು ಅಂತ ಮೆರೆಸ್ತಾರೆ, ಆ ಪ್ರಶ್ನೆ ಬೇರೆ.
ಹ್ಮ್ ಮೇರಿಸ್ತಿದ್ದಾರೆ ಅಷ್ಟೇ. ಹ್ಮ್
ಆದ್ರೆ ಇವ್ರ ಮೇಲೆ ಇರುವಂತ ಕೇಸು ಕೋಮು ಗಲಭೆ ಸೃಷ್ಟಿ ಮಾಡ್ತಾರೆ, ಭಾಷಣ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಎತ್ತಿ ಕಟ್ತಾರೆ, ಜನರನ್ನ ರೊಚ್ಚಿಗೆಬ್ಸ್ತಾರೆ.
ಹ್ಮ್ ಹ್ಮ್ ಹೌದು.
ಅಲ್ಲೇನಾದ್ರೂ ತಪ್ಪಾಗಿದ್ರೆ ಮಾತ್ರ ಭಾಷಣ ಮಾಡ್ತಾರೆ, ರೊಚ್ಚಿಗೆಬ್ಸ್ತಾರೆ, ಇಲ್ಲ ಅಂದ್ರೆ ಏನು. ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ಆರೋಪ ಏನಿದೆ ಅಂತ ಹೇಳಿದ್ರೆ, ತಲ್ವಾರ್ಗಳನ್ನ ಮನೇಲಿ ಇಟ್ಕೊಂಡಿದ್ದಾರೆ, ಬಂದೂಕಿದೆ, ಅದಕ್ಕೆ ಏನಾದ್ರೂ ಲೈಸೆನ್ಸ್ ಇದೆಯಾ ಇಲ್ವಾ, ಅದಕ್ಕೆ ವಿಚಾರಣೆಗೆ ಹಾಜರಾಗಬೇಕಾಗತ್ತೆ, ನೋಟಿಸ್ ಕೊಡ್ತಾರೆ, ವಿಚಾರಣೆಗೆ ಬರ್ಬೇಕಾಗತ್ತೆ.
ಹ್ಮ್
ಇನ್ ಕೇಸ್ ಏನಾದ್ರೂ ಬರ್ದೇ ಹೋದಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಕೋರ್ಟಿಂದ ಆದೇಶ ಪ್ರತಿಯನ್ನು ತೆಗೆದುಕೊಂಡು ಬರ್ತಾರೆ, ಅರೆಸ್ಟ್ ಮಾಡ್ಬೇಕು ಅಂದ್ರೆ ವಶಕ್ಕೆ ಪಡೀತಾರೆ, ಬಂಧಿಸೋಕೆ ಹೋಗಲ್ಲ.
ಹ್ಮ್ ಅರೆಸ್ಟ್. ಹ್ಮ್ ಹ್ಮ್
ಅದರಲ್ಲಿ ವಶಕ್ಕೆ ಪಡೆಯೋದು ಬೇರೆ ಅಥವಾ ಬಂಧಿಸೋದು ಬೇರೆ.
ಹ್ಮ್ ಹ್ಮ್ ಅಂದ್ರೆ ಅವ್ರು ವಶಕ್ಕೆ ಪಡೆದು ಆಮೇಲೆ ವಿಚಾರಣೆ ನಡೆಸ್ತಾರೆ ಅಂತನಾ?
ವಶಕ್ಕೆ ಪಡೆಯೋದು ಅಂತ ಹೇಳಿದ್ರೆ ಅವ್ರು ತಕೊಂಡು ತನಿಖೆಯನ್ನ ನಡೆಸ್ತಾರೆ. ಸೊ ತನಿಖೆ ನಡೆಸುವಂತ ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ಸಾಬೀತಾದ್ರೆ, ಆ ಬಂದೂಕಿಗೆ ಲೈಸೆನ್ಸ್ ಇಲ್ಲ ಅಂತ ಆದ್ರೆ ಅವ್ರ ಮೇಲೆ ಕ್ರಮ ಆಗತ್ತೆ.
ಹ್ಮ್
ತಲ್ವಾರು ಯಾಕೆ ಇಟ್ಕೊಂಡಿದ್ರಿ, ಏನ್ ಕತೆ, ಎಲ್ಲಿಂದು, ದೇವರ ಆಯುಧ ಅಂತ ಇಟ್ಕೊಂಡಿದ್ರ? ಅವ್ರ ಮನೆ ಒಂದು ದೇವರು ಕೂಡ ಇದ್ದಾರೆ, ಪ್ರತಿಷ್ಠಾ ರಕ್ತೇಶ್ವರಿ ಅನ್ನುವಂಥ ಒಂದು ದೇವ್ರನ್ನ ಕೂಡ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅಲ್ಲಿರುವಂತ ಕತ್ತಿನ ಅಥವಾ ನಿಮ್ಮ ಮನೇಲಿ ಪರ್ಸನಲ್ ಇಟ್ಕೊಂಡಿದ್ದ, ಯಾಕಂತ ಹೇಳಿದ್ರೆ ಇವ್ರದೆಲ್ಲ ಗ್ಯಾಂಗ್ಸ್ಟರ್ ತರ ಮಾಡ್ಕೊಂಡಿದ್ದಾರೆ ಅಂತ ಆರೋಪ ಇರುವಂತದ್ದು.
ಹ್ಮ್ ಬಾರಿ ಗ್ಯಾಂಗ್ಸ್ಟರ್ಸ್.
ಯಾಕಂದ್ರೆ ಹಿಂದೂ ಮುಖಂಡರು, ನಾಳೆ ಇವ್ರ ಮೇಲೆ ಮೂವತ್ತೆರಡು ಕೇಸ್ ಇದೆ ಅಂತ ತಕ್ಷಣ ಅದು ಈಸಿ ಅಲ್ಲ. ಇವ್ರ ಮೇಲೆ ಏನೋ ಅಟ್ಯಾಕೋ ಮತ್ತೊಂದು ಮತ್ತೊಂದು ಅಥವಾ ಇವ್ರು ಯಾರಿಗೋ ಬೈದಿದ್ದೋ ಅದೆಲ್ಲವೂ ಕೇಸ್ ಇನ್ವಾಲ್ವ್ ಹಾಕೊಂಡೇ ಇರುತ್ತೆ.
ಹ್ಮ್ ಅವ್ರ ಸೇಫ್ಟಿಗೋಸ್ಕರ ಇಟ್ಕೊಂಡಿದ್ರ ಅಂತ. ಹ್ಮ್
ನಾಳೆ ದಿವಸ ಇವ್ರ ಮೇಲೆ ಏನಾದರೂ ಅಟ್ಯಾಕ್ ಮಾಡೋಕ್ ಬಂದ್ರಪ್ಪ, ಲಾಸ್ಟ್ ಟೈಮ್ ಸುಹಾಸ್ ಶೆಟ್ಟಿ ಆತನ ಮಧ್ಯ ರೋಡಲ್ಲಿ ಕೊಚ್ಬಿಟ್ಟು ಹೋಗ್ಬಿಟ್ರು. ಆತ ಒಬ್ಬನೇ ಇರುವಂಥ ಸಂದರ್ಭದಲ್ಲಿ ಆತನೇ ಇವರೆಲ್ಲರೂ ಕೂಡ ಬೆ ನೋಡ್ತಾ ಇದ್ರು, ಮಾನಿಟರ್ ಮಾಡ್ತಾ ಇದ್ರು, ಎಲ್ಲಿ ಹೋಗ್ತಾನೆ, ಏನ್ ಕತೆ, ಆ ಒಬ್ಬನೇ ಹೋಗ್ತಾನ ಏನು ಎತ್ತ ಅಂತ.
ಹ್ಮ್
ಆತನ ಗಾಡಿಯಲ್ಲಿ ತಲ್ವಾರ್ ಇದೆಯಾ ಇಲ್ವಾ ಅಂತ ಪೊಲೀಸವರು ಕೂಡ ದಿನೇ ದಿನೇ ಚೆಕ್ ಮಾಡ್ತಿದ್ರಂತೆ, ಏನಾದ್ರು ಇಟ್ಕೊಂಡು ಓಡಾಡ್ತಿದ್ನಾ ಅಥವಾ ಏನ್ ಕತೆ ಅಂತ. ಹೋಗ್ಬಿಟ್ರು. ಅದೇ ತರ ಗ್ರಿಡ್ಜ್ಗಳು ಇದ್ದೇ ಇರುತ್ತೆ, ಇವರೆಲ್ಲರ ಮುಖಂಡರ ತಕ್ಷಣ ಏನು ಈಸಿನಾ, ಗ್ರಿಡ್ಜ್ ಇರುತ್ತೆ, ಅದಕ್ಕೋಸ್ಕರ ತಲ್ವಾರ್ ಇಟ್ಕೊಂಡಿರಬಹುದು ಅಂತ. ಆದ್ರೆ ಇಟ್ಕೊಂಡಿರುವಂಥದ್ದು ಕಾನೂನು ಪ್ರಕಾರ ತಪ್ಪು, ನಮ್ಮ ದೇಶದ ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಪೊಲೀಸ್ ಇದೆ, ಕಂಪ್ಲೇಂಟ್ ಕೊಡಿ, ಸೆಕ್ಯೂರಿಟಿ ಕೇಳಿ, ನನ್ನ ಮೇಲೆ ಈ ತರ ಜೀವ ಬೆದರಿಕೆ ಇದೆ ಅಂತ ಹೇಳಿ ಸೆಕ್ಯೂರಿಟಿ ಕೊಡ್ಬೇಕಾಗತ್ತೆ ಅವರು, ಅದನ್ನ ಕೇಳಬೇಕು. ಅದನ್ನ ಬಿಟ್ಟು ನನ್ನ ಹತ್ರ ತಲ್ವಾರ್ ಇದೆ, ನಾನೇ ಎದುರಿಸ್ಬಿಡ್ತೀನಿ ಏನೇ ಆದ್ರೂ, ಅದೆಲ್ಲ ನಡೆಯೋಲ್ಲ ನಮ್ಮ ದೇಶದ ಕಾನೂನಲ್ಲಿ.
ಹ್ಮ್
ತಪ್ಪಾದ್ರೆ ತಪ್ಪೆ, ಅದು ಮಹೇಶ್ ಶೆಟ್ಟಿ ತಿಮರೋಡಿ ಆಗ್ಲಿ ಅಥವಾ ಬೇರೆ ಯಾರೇ ಆಗ್ಲಿ, ತಪ್ಪು ತಪ್ಪೆ.
ಹೌದು.
ಸೊ ಬಂದೂಕಿಗೆ ಇವರು ಸರಿಯಾದ ಲೈಸೆನ್ಸ್ ಇದೆಯಾ, ಏನ್ ಕತೆ, ಇದನ್ನ ಯಾಕೆ ಇಟ್ಕೊಂಡ್ರಿ, ನಲವತ್ತೆಷ್ಟು ವಸ್ತುಗಳು ಸಿಕ್ಕಿದೆಯಂತೆ ಜಪ್ತಿ ಮಾಡಿದಂಥ ಸಂದರ್ಭದಲ್ಲಿ ಯಾಕೆ, ಏನು, ಎತ್ತ, ಎಲ್ಲಿಂದವು, ಅದೆಲ್ಲವಕ್ಕೂ ಕೂಡ ಇವರು ಹೇಳಬೇಕಾಗತ್ತೆ ವಿಚಾರಣೆ ಸಂದರ್ಭದಲ್ಲಿ ಏನೇನು ಎತ್ತ ಅಂತ ಹೇಳ್ಕೊಂಡು ಹೇಳಬೇಕಾಗತ್ತೆ. ಅದು ಕರೆದಿದ್ದಾರೆ. ಇನ್ ಕೇಸ್ ಏನಾದರೂ ಕರ್ ಕರೆದಂಥ ಸಂದರ್ಭದಲ್ಲಿ ಹೋಗದೆ ಇದ್ರೆ ಅವ್ರ ಮೇಲೆ ಕ್ರಮ ಆಗುತ್ತೆ. ಈಗಾಗಲೇ ಗಡಿಪಾರ ಆದೇಶ ಕೂಡ ಕೊಟ್ಬಿಟ್ಟಿದ್ದಾರೆ. ಸೊ ನೆಕ್ಸ್ಟ್ ಮುಂದೆ ಯಾವ ಥರ ಏನು ಎತ್ತ ಅಂತ ಹೇಳ್ಕೊಂಡು ನೋಡಬೇಕಾಗತ್ತೆ. ಇದಿಷ್ಟು ಮಹೇಶ್ ಶೆಟ್ಟಿ ತಿಮರೋಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಧರ್ಮಸ್ಥಳ ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಚಿನ್ನಯ್ಯನ ಬುರುಡೆ ಹೇಳಿಕೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಎಕ್ಸ್ಪ್ಲೈನ್ಗಳನ್ನ ಮಾಡಿದ್ವಿ. ನೆಕ್ಸ್ಟ್ ಬ್ರೇಕಿಂಗ್ ಯಾವ್ದಂತ ನೋಡೋಣ.
ಹ್ಮ್ ಎಸ್ ನೋಡಿ, ನೆಕ್ಸ್ಟ್ ಬ್ರೇಕಿಂಗ್ ಅಲ್ಲಿ ಈ ಒಂದು ಮದ್ದೂರಲ್ಲಿ ಗಣೇಶ ಮೆರವಣಿಗೆ ವೇಳೆ ಏನು ಗಲಭೆ ಆಗಿತ್ತಲ್ಲ ನಿಕೇಶ್, ಇದ್ರಲ್ಲಿ ಬಹಳಷ್ಟು ಮೇಜರ್ ಅಪ್ಡೇಟ್ ಸಿಗ್ತಾ ಇದೆಯಂತೆ.
ಹ್ಮ್.